ಹಾಯ್ ಸ್ನೇಹಿತರೆ, ನಮಸ್ಕಾರ. RCBಯ ರಿಟೆನ್ಷನ್ ಲಿಸ್ಟ್ನ ಡೀಟೇಲ್ಸ್ ಅನ್ನ ನಿನ್ನೆ ನೀಡಿದ್ವಿ. ಆದ್ರೆ ಲಿವಿಂಗ್ ಸ್ಟೋನ್ ಅವ್ರನ್ನ ಬಿಟ್ಟಿರೋ ಬಗ್ಗೆ ಈಗ ಟೀಮ್ನ ಮ್ಯಾನೇಜ್ಮೆಂಟ್ ಅವ್ರು ಮಾತನಾಡಿದ್ರೆ, ಮೋ ಬೊಬ್ಯಾಟ್ ಹಾಗೆ ಆಂಡಿ ಫ್ಲವರ್. ಸೊ ಲಿವಿಂಗ್ ಸ್ಟೋನ್ ಅವ್ರನ್ನ ಬಿಡೋದು ತುಂಬಾ ಕಷ್ಟದ ಒಂದು ಕೆಲಸ ಆಗಿತ್ತು ನಮಗೆ. ಮೋ ಬೊಬ್ಯಾಟ್ ಆರಂಭದಲ್ಲಿ ಹೇಳಿದ್ದು, ಯಾಕಂದ್ರೆ ಅವರು ಕೂಡ ಇಂಗ್ಲೆಂಡ್ ಮೂಲದವ್ರೆ. ಸೊ ನಾನು ಲಿವಿಂಗ್ ಸ್ಟೋನ್ ಮತ್ತೆ ನನಗೆ ಒಂದು ಹಾರ್ಟ್ಲಿ ಒಂದು ಫ್ರೆಂಡ್ಶಿಪ್ ಇತ್ತು, ನಮ್ಮ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿದೆ, ಅವ್ರನ್ನ ಬಿಡೋದು ಬಹಳ ಕಷ್ಟದ ಡಿಸಿಷನ್ ಅಂತ. ಬಟ್ ಆಂಡಿ ಫ್ಲವರ್ ಮಾತನಾಡಿದಾಗ ಎಲ್ಲೋ ಒಂದ್ ಕಡೆ ಒಂದು ಡೌಟ್ ಬರೋಕ್ ಶುರು ಆಯ್ತು. ಏನಾದರೂ ಬಿಡ್ಡಲ್ಲಿ ಬಿಟ್ಟು ಅವ್ರನ್ನ ಇನ್ನೂ ಕಡಿಮೆ ಮೊತ್ತಕ್ಕೆ ಏನಾದರೂ ಅವಕಾಶ ಸಿಕ್ಕರೆ ಅವ್ರನ್ನ ಖರೀದಿ ಮಾಡಬಹುದಾ ಅನ್ನೋ ಚಾನ್ಸಸ್. ಯಾಕಂದ್ರೆ ಕೇಳಿ, ಯಾಕಂದ್ರೆ ಆಂಡಿ ಫ್ಲವರ್ ಅಲ್ಲಿ ಮಾತನಾಡಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ನಾನು ಆತನನ್ನ ಕ್ಲಬ್ ಡಿವಿಷನ್ ಇಂದ, ಯಾಕಂದ್ರೆ ಹಿಂದೆ ಇಂಗ್ಲೆಂಡ್ನ ಕೋಚ್ ಆಗಿದ್ರು, ಅಂದ್ರೆ ಇಂಟರ್ನ್ಯಾಷನಲ್ ಟೀಮ್ನ ಕೋಚ್ ಆಗಿದ್ರು ಆಂಡಿ ಫ್ಲವರ್. ಸೊ ಆಗ ನಾನು ಆತನ ರೂಟ್ ಲೆವೆಲ್, ಕ್ಲಬ್ ಲೆವೆಲ್ ಇಂದ ನೋಡ್ಕೊಂಡು ಬಂದಿದ್ದೀನಿ. ಆತನಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ, ಅಬಿಲಿಟಿ ಇದೆ. ಜೊತೆಗೆ ಕ್ರೂಷಿಯಲ್ ಮ್ಯಾಚ್ ಅಲ್ಲಿ, ಇನ್ನಿಂಗ್ಸ್ಗಳಲ್ಲಿ RCBಗೂ ಕೂಡ ಹೆಲ್ಪ್ ಆಗಿದ್ದಾರೆ, including final. So I trust him ಅಂತ ಹೇಳಿದ್ದಾರೆ. ನಾನು ಇನ್ನೂ ಆತನ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಜೊತೆಗೆ 100 ಟೂರ್ನಮೆಂಟ್ ಆಯ್ತಲ್ಲ, ಅದರಲ್ಲಿ ಚೆನ್ನಾಗಿ ಲೀಡ್ ಮಾಡಿದ್ರು, ಸ್ಫೋಟಕವಾದಂಥ ಬ್ಯಾಟಿಂಗ್ ಮಾಡಿದ್ರು. ಸೊ ಯಾವುದೇ ಟೀಮ್ಗೂ ಕೂಡ ಬಹಳ ಹೆಲ್ಪ್ಫುಲ್ ಆಗುವಂಥ ಪ್ಲೇಯರ್ ಲಿಯಾಮ್ ಲಿವಿಂಗ್ ಸ್ಟೋನ್ ಅಂತ ಹೇಳಿದ್ದಾರೆ. Still I trust him. ಜೊತೆಗೆ ಆತನನ್ನ ಬಿಟ್ಕೊಡೋದು ಅಷ್ಟು ಸುಲಭದ ನಿರ್ಧಾರ ಆಗಿರಲಿಲ್ಲ ಅಂತ ಹೇಳಿರೋದು. ಇನ್ನೂ ಕೂಡ ಲಿವಿಂಗ್ ಸ್ಟೋನ್ ವಿಚಾರದಲ್ಲಿ ವಿಶ್ವಾಸ ಇದೆ ಅನ್ನೋದು ಅವರ ಮಾತಲ್ಲಿ ಗೊತ್ತಾಗ್ತಾ ಇತ್ತು. ಇದು ಒಂದು ವಿಚಾರ, ಏನಾದರೂ ಬಿಡ್ಡಲ್ಲಿ ಬಿಟ್ಟು ಮತ್ತೇನಾದರೂ ಖರೀದಿ ಮಾಡ್ಬೋದು ಅಂತ ನಂಬರ್ 1. ಎರಡನೇದಾಗಿ ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿ ಯಾರು ಒಬ್ಬ ಪ್ರಾಪರ್ ಆಲ್ರೌಂಡರ್ನ, ಅಂದ್ರೆ ಒಂದು 2-3 ಓವರ್ ಬೌಲ್ ಮಾಡಬಲ್ಲ ಆಲ್ರೌಂಡರ್ನ ನೋಡ್ತಾರಾ ಅನ್ನುವಾಗ ಒಂದು ಹೆಸರು ಕೇಳಿ ಬರ್ತಾ ಇದೆ ಈಗ ಹೊಸದಾಗಿ ನೆನ್ನೆ ರಿಟೈನ್ ಮಾಡಿದ್ಮೇಲೆ, ಅದು ಆಂಡ್ರೆ ರಸಲ್. ಸೊ ರಸಲ್ KKRಗಂತೂ ಹಲವಾರು ಮ್ಯಾಚ್ಗಳನ್ನ ಟರ್ನ್ ಮಾಡಿದಂಥವ್ರು. ಸೊ ಅಂತ ಒಬ್ಬ ಪ್ಲೇಯರ್ ಬೌಲಿಂಗ್ ಕೂಡ ಮಾಡೋದ್ರಿಂದ, ಒಬ್ಬ ಫಿನಿಷರ್ ಕೂಡ ಆಗಿರೋದ್ರಿಂದ, ಸೊ ಅವ್ರನ್ನೇನಾದ್ರೂ ರಸಲ್ನ ನೋಡ್ತಾರ RCB ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಶುರುವಾಗಿದೆ. ಜಸ್ಟ್ ಇಮ್ಯಾಜಿನ್, ಟಿಮ್ ಡೇವಿಡ್ ಹಾಗೆ ರೊಮ್ಯಾರಿಯೋ ಶೆಫರ್ಡ್, ಆಂಡ್ರೆ ರಸಲ್ ನಿಮ್ಮ ಎಂಡಲ್ಲಿದ್ದಾರೆ ಅಥವಾ ಬ್ಯಾಟಿಂಗ್ ಆ ಮಿಡ್ಲ್ ಆರ್ಡರ್ ಇದ್ದಾರೆ ಅಂತಂದ್ರೆ ಬೌಲರ್ಗಳು ಸತ್ರು. ಏನಂತೀರಾ? ಆಂಡ್ರೆ ರಸಲ್ ಬರಬೇಕಾ? ಲಿವಿಂಗ್ ಸ್ಟೋನ್ ಏನಾದರೂ ಬಿಡ್ ಮಾಡಬೇಕಾ? ಮತ್ತೆ ತಿಳಿಸಿ. ನಮಸ್ಕಾರ.